ನಮಸ್ಕಾರ ಎಲ್ರಿಗೂ. ಸ್ಥಿರವಾಗಿಯೂ ಮತ್ತು ಸುಖವಾಗಿಯೂ ಪದ್ಮಾಸನದಲ್ಲಿ, ಸುಖಾಸನದಲ್ಲಿ ನಿಮಗೆ ಯಾವ ಆಸನ ಅನುಕೂಲವಾಗುತ್ತೋ ಆ ಆಸನದಲ್ಲಿ ಕೂತ್ಕೊಳ್ಳಿ. ನಿಧಾನಕ್ಕೆ ಕಣ್ಗಳನ್ನು ಮುಚ್ಚಿ ದೀರ್ಘ ಉಸಿರಾಡ್ತಾ ಹೋಗಿ. ದೀರ್ಘ ಮತ್ತು ಸಹಜ ಉಸಿರಾಟವಿರಲಿ. ಇವತ್ತಿನ ಯೋಗಾಭ್ಯಾಸವನ್ನು ಒಂದು ಓಂಕಾರ ಮತ್ತು ಸಹನಾವತು ಮಂತ್ರದೊಂದಿಗೆ ಆರಂಭಿಸೋಣ. ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಯಲ್ಲಿ ಬರಲಿ ಎದೆಯ ಮುಂದೆ. ದೀರ್ಘವಾದ ಉಸಿರು ತಗೊಳ್ಳಿ. ಉಸಿರನ್ನು ಹೊರಹಾಕ್ತಾ ನನ್ನೊಂದಿಗೆ ಪಠಿಸಲು ಪ್ರಾರಂಭಿಸಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮೌನವಾಗಿ ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನು ಗಮನಿಸ್ತಾ ಹೋಗಿ. ಎರಡು ಕೈಗಳನ್ನು ರಭಸವಾಗಿ ಉಜ್ಜಿ. ಎರಡು ಕೈಗಳಲ್ಲಿ ಜೋರಾದ ಘರ್ಷಣೆ ಆಗಲಿ, ಅಂಗೈಗಳಲ್ಲಿ ಶಾಖ ಉಂಟಾಗಲಿ. ಎರಡು ಅಂಗೈಗಳ ಶಾಖವನ್ನು ಕಣ್ಣಿಗೆ ಕೊಡೋಣ. ಕೈಗಳನ್ನು ಬಟ್ಟಲಾಕಾರದಲ್ಲಿ ಮಾಡಿಕೊಂಡು ಕಣ್ಗಳ ಮೇಲೆ ಇಡಿ. ಕಣ್ಣು 3ರಿಂದ 4 ಬಾರಿ ಕತ್ತಲಲ್ಲಿ ಮಿಟುಕಿಸಿ. ಮತ್ತೊಮ್ಮೆ ಎರಡು ಕೈಗಳ ಮಧ್ಯೆ ಜೋರಾದ ಘರ್ಷಣೆ ಆಗಲಿ. ಎರಡು ಅಂಗೈಗಳ ಶಾಖ ಮತ್ತೊಮ್ಮೆ ಕಣ್ಣಿಗೆ ಕೊಡಿ. ಮುಖವನ್ನು ಪ್ರೀತಿಯಿಂದ ಸವರಿ. ಇಡೀ ಶರೀರವನ್ನು ಪ್ರೀತಿಯಿಂದ ಸವರುತ್ತಾ ಭೂಮಿ ತಾಯಿಯನ್ನು ನಮಸ್ಕರಿಸುತ್ತಾ ಕಣ್ಣುಗಳನ್ನು ತೆಗೆಯಿ. ನಮಸ್ತೆ. ಇವತ್ತಿನ ನಮ್ಮ ಯೋಗಾಭ್ಯಾಸದಲ್ಲಿ ಒಬೆಸಿಟಿಗೆ ಕೆಲವು ಕಾರಣಗಳಿರುತ್ತೆ, ಅವುಗಳ ಬಗ್ಗೆ ಮಾತಾಡೋಣ ಮತ್ತು ಒಬೆಸಿಟಿಗೆ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಒಬೆಸಿಟಿಗೆ ಮೇಜರ್ ಕಾರಣ ನಾವು ತಗೊಳ್ಳುವಂತಹ ಆಹಾರ, ಸರಿಯಾದ ನಿದ್ದೆ ಇರದೇ ಇರುವಂತಹದ್ದು ಒಂದು ಕಾರಣ. ಮತ್ತೊಂದು, ನೀವು ತಗೊಂಡಿರುವಂತಹ ಆಹಾರ ಎನರ್ಜಿ ಆಗದೆ ಒಬೆಸಿಟಿಯಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ನೀವು ಎಷ್ಟು ತಗೋತಿರೋ ಆಹಾರ ಅದು ಎನರ್ಜಿ ಆಗ್ತಾ ಹೋಗಬೇಕು. ಎನರ್ಜಿ ಆಗಲಿಲ್ಲ ಅಂತಂದರೆ it is obesity definitely. So ನಾವು ಬರೀ ತಿಂತೀವಿ, ಕೂತ್ಕೊಳ್ತೀವಿ, ಬೇರೆ ಏನೂ ಕೆಲಸ ಮಾಡೋದಿಲ್ಲ ಅಂತಂದರೆ ಅದು ಒಬೆಸ್ ಆಗಿ ಕನ್ವರ್ಟ್ ಆಗುತ್ತೆ. ಇನ್ನು ಕೆಲವೊಂದು ಕಾರಣ ಅಂತಂದರೆ ಅದು ಹೆರಿಡಿಟಿ ಆಗಿ ಕೂಡ ಬರುತ್ತೆ, ಅಂದರೆ ನಮ್ಮ ಪೂರ್ವಜರಿಂದ ಬಂದಿರುತ್ತೆ. ಹಾಗಾದರೆ ಅದು ಕಡಿಮೆ ಆಗೋದಿಲ್ವಾ? ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಕೆಲವು ಯೋಗಾಭ್ಯಾಸಗಳನ್ನು ನೀವು ಮಾಡ್ತಾ ಹೋದರೆ ಅದರಲ್ಲಿ ನಿಮಗೆ ಲಾಭ ಸಿಗ್ತಾ ಹೋಗುತ್ತೆ.
ಸರಿನಾ? ಸೊ ರಾತ್ರಿ ಸರಿಯಾಗಿ ನಿದ್ದೆ ಮಾಡದೇ ಇರೋದು ಅದು ಮತ್ತೊಂದು ಕಾರಣ. ಚೆನ್ನಾಗಿ ನಿದ್ದೆ ಮಾಡಬೇಕು. ಅಟ್ಲೀಸ್ಟ್ ಒಂದು 6 ತಾಸು ಐಡಿಯಲ್ ಸಮಯ ಅಂತಂದರೆ 6 ತಾಸಾದ್ರೂ ನಿದ್ದೆ ಮಾಡಬೇಕು. ನಿದ್ದೆ ಇರದೇ ಇರೋದು ಅನ್ನೋದು ಕಾರಣದಿಂದ ಒಬೆಸಿಟಿ ಹೆಚ್ಚಾಗುತ್ತೆ. ಸ್ಟ್ರೆಸ್ ಇರೋದ್ರಿಂದ ಒಬೆಸಿಟಿ ಹೆಚ್ಚಾಗುತ್ತೆ. ಓಕೆ, ಸೊ ಇವೆಲ್ಲವೂ ಸಹಜವಾದ ಕಾರಣಗಳ ಈಗಿನ ದಿನನಿತ್ಯದ ಸಮಯದಲ್ಲಿ ಸಿಚುವೇಶನ್ ಹಾಗೆ ಇದೆ. ಸೊ ಅವೆಲ್ಲವುಗಳನ್ನು ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ನಮ್ಮ ಯೋಗ ಮತ್ತು ಪ್ರಾಣಾಯಾಮ ಇವುಗಳ ಆಧಾರದ ಮೇಲೆ ನಮ್ಮ ಹೆಲ್ತನ್ನು, ನಮ್ಮ ಶರೀರದ ಇಂಬ್ಯಾಲೆನ್ಸನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವಾಗ ಒಬೆಸಿಟಿಗೆ ಕೆಲವು ಯೋಗಾಭ್ಯಾಸಗಳನ್ನು ಹೇಳ್ತಾ ಹೋಗ್ತೀನಿ. ಸರಳವಾದ ಯೋಗಾಭ್ಯಾಸಗಳು ಮಾಡ್ತಾ ಮಾಡ್ತಾ ಕೂಡ ಮಾತಾಡ್ತಾ ಹೋಗ್ತೀನಿ, ಇದರ ಗಮನದಲ್ಲಿಟ್ಕೊಳ್ಳಿ. ಸೊ ಮೊದಲನೇದಾಗಿ ನಾವು ಬೆನ್ನಿನ ಮೇಲೆ ಮಲ್ಕೊಂಡ್ಬಿಡೋಣ. ಬೆನ್ನಿನ ಮೇಲೆ ಮಲ್ಕೊಂಡ್ಬಿಟ್ಟು ಎರಡು ಕಾಲುಗಳನ್ನ ಉದ್ದ ಬಿಡಿ, ಎರಡು ಕೈಗಳ ತೊಡೆ ಹತ್ತಿರ ಇರಲಿ. ಆಧಾರಕ್ಕೆ ನಿಮ್ಮ ಎರಡು ಕೈಗಳ ತೊಡೆ ಕೆಳಗೆ ತಗೊಂಡ್ಬಿಡಿ. ಈ ರೀತಿ ಕಾಲುಗಳನ್ನ ಉದ್ದ ಬಿಡಿ. ಇದನ್ನು ಉತ್ಥಾನ ಪಾದಾಸನ ಅಂತಾರೆ. ಉಸಿರನ್ನ ತುಂಬಿಕೊಳ್ತಾ ಎರಡು ಕಾಲುಗಳನ್ನ ಮೇಲಕ್ಕೆ, ಉಸಿರನ್ನ ಹೊರ ಹಾಕ್ತಾ ಎರಡು ಕಾಲುಗಳು ಕೆಳಗೆ, ಸೈಮಲ್ಟೇನಿಯಸ್ ಜೊತೆಯಲ್ಲೇ ಇರಬೇಕು. ಪಾದಗಳು ಹೊರಗಡೆ ಚಾಚಿರ್ಲಿ, ನೆನಪಿರ್ಲಿ. ಈ ರೀತಿ ಎಕ್ಸೇಲ್ ಮಾಡ್ತಾ ಡೌನ್, ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ ಡೌನ್, ಇನ್ಹೇಲ್ ಮಾಡ್ತಾ ಅಪ್. ಇದು ಆರಂಭದಲ್ಲಿ ಮಾಡ್ತಾ ಹೋಗ್ತೀನಿ, ಮಾತಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಮಾಡ್ತಾ ಮಾಡ್ತಾ ನಿಮಗೆ ಇಲ್ಲಿ ಸ್ಟ್ರೆಸ್ ಫೀಲ್ ಆಗುತ್ತೆ, ಇಲ್ಲಿ ಪ್ರೆಷರ್ ಫೀಲ್ ಆಗುತ್ತೆ. ಸೊ ಇಲ್ಲಿರುವಂತಹ ಒಬೆಸಿಟಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ದಪ್ಪ ಇದ್ದವರಿಗೆ ಒಮ್ಮೆ ಮಾಡೋದಕ್ಕಾಗೋದಿಲ್ಲ. ಹಾಗಾದ್ರೆ ಅವ್ರೇನು ಮಾಡಬೇಕು, ಒಂದೊಂದು ಕಾಲಿಂದ ಮಾಡಲಿ. ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ ಡೌನ್, ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ down, inhale exhale, inhale exhale. ಇದು ಮತ್ತೊಂದು ವೇರಿಯೇಷನ್ ಉತ್ಥಾನ ಪಾದಾಸನದ. ಸ್ವಲ್ಪ ಅಡ್ವಾನ್ಸ್ ಆಗಿ ಮಾಡಬೇಕಂದ್ರೆ ಎರಡು ಕಾಲುಗಳನ್ನ ಮೇಲೆ ಕಿಬಿಸಿ, one after the other, up down up down up down. ಇದು ಸ್ವಲ್ಪ ಕಷ್ಟ. ಇದು ಮತ್ತು ಎರಡೂ ಕಾಲುಗಳನ್ನು ಎತ್ತೋದು ಸ್ವಲ್ಪ ಕಷ್ಟ. ಸೊ ಆರಂಭದಲ್ಲಿ ಸ್ಟ್ರೆಸ್ ಮಾಡ್ಕೋಬೇಡಿ. 10 ರೌಂಡ್ ಆದರೆ 10 ರೌಂಡ್ ಮಾಡಿ, 20 ರೌಂಡ್ ಆದರೆ 20 ರೌಂಡ್ ಮಾಡಿ, ರಿಲ್ಯಾಕ್ಸ್ ಆಗಿ. ಮಧ್ಯ ಮಧ್ಯದಲ್ಲಿ ರಿಲ್ಯಾಕ್ಸೇಷನ್ ತುಂಬ ಅವಶ್ಯಕ. ಸೊ ರಿಲ್ಯಾಕ್ಸೇಷನ್ ತಗೋತಾ ಹೋಗಿ ಶವಾಸನದಲ್ಲಿ ಮಲ್ಕೊಳ್ಳಿ. ಅಂಗೈಗಳ ಮೇಲ್ಮುಖವಾಗಿರಲಿ ಆ್ಯಂಡ್ ಎರಡೂ ಕೈಗಳು ಶರೀರದಿಂದ ಸ್ವಲ್ಪ ಬೇರೆ ಇರಲಿ. ಕಾಲುಗಳ ಮಧ್ಯಂತರಲ್ಲಿ ಹಿಮ್ಮಡಿಗಳು ಒಂದಕ್ಕೊಂದು ನೋಡ್ತಾ ಇರಲಿ, ಮುಮ್ಮಡಿಗಳು ಹೊರಮುಖವಾಗಿರಲಿ. ರಿಲ್ಯಾಕ್ಸ್, ಇಡೀ ಬಾಡಿಯನ್ನು ಫ್ರೀ ಆಗಿಬಿಟ್ಬಿಡಿ. ದೀರ್ಘ ಉಸಿರಾಡ್ತಾ ಹೋಗಿ. Deep breathe in and breathe out. Breathe in And breathe out. ಇದು ಉತ್ತಾನಪಾದಾಸನದಲ್ಲಿ 3 ವೇರಿಯೇಷನ್ ನಾನು ತೋರಿಸ್ಕೊಂಡೆ. ಇನ್ನು ದ್ವಿಚಕ್ರಿಕಾಸನ ಅಂತಾರೆ, ಅಂದರೆ ಸೈಕ್ಲಿಂಗ್. ದ್ವಿಚಕ್ರಿ, ಎರಡು ಕಾಲುಗಳಿಂದ ಚಕ್ರದ ಆಕಾರದಲ್ಲಿ ನಾವು ರೋಲ್ ಮಾಡಬೇಕು. ಸೊ ಕಾಲುಗಳನ್ನು ಎರಡು ಮಡ್ಚ್ಕೊಂಡ್ಬಿಡಿ, ಸ್ವಲ್ಪ ಎರಡು ಕಾಲುಗಳನ್ನು ಮೇಲೆತ್ತಿ, ನಿಮ್ಮ ಪಾದಗಳನ್ನು ಮೇಲೆ ಎತ್ಬಿಟ್ಟು ಸೈಕ್ಲಿಂಗ್ ಈ ರೀತಿ one after the other. 1 2 3 4 5 6 7 8 9 10. Reverse 1 2 3 4 5 6 7 8 9 10. So ಇಲ್ಲಿ ಏನಾಗುತ್ತೆ, ಇಲ್ಲಿ ನಿಮ್ಮ ತೊಡೆ ಭಾಗದಲ್ಲಿರುವಂತಹ ಎಕ್ಸಸ್ ಫ್ಯಾಟ್ ಮೆಲ್ಟ್ ಆಗುತ್ತೆ. ಸೊ ಸ್ಟ್ರಕ್ಚರಲ್ ಬ್ಯಾಲೆನ್ಸ್ ಕಂಪ್ಲೀಟ್ ಆಗಿ ಹತ್ತತ್ತೇ ರೌಂಡ್ ಮಾಡಬೇಕಾ? ಇಲ್ಲ, ನೀವು ಎಷ್ಟು ಒಬೆಸ್ ಇದ್ರೋ ಅಷ್ಟು ನೀವು ಪ್ರಾಕ್ಟೀಸನ್ನು ಹೆಚ್ಚು ಮಾಡ್ತಾ ಹೋಗಬೇಕು. ಬರೀ 10 ರೌಂಡ್ ಮಾಡೋದ್ರಿಂದ ಆಗುತ್ತೆ ಅಂತ ನಂಬ್ಕೋಬೇಡಿ ದಯವಿಟ್ಟು. ಇದನ್ನು 50, 100, 200, 300 ಈ ರೀತಿ ನೀವು ನಂಬರ್ಸನ್ನು ಹೆಚ್ಚು ಮಾಡ್ತಾ ಹೋಗಬೇಕು. ಬಟ್ ಇಮಿಡಿಯೇಟ್ಲಿ ಮಾಡಬೇಡಿ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ರಿಲ್ಯಾಕ್ಸ್ ಆಗಿ ಮತ್ತೆ ಶವಾಸನದಲ್ಲಿ. ಸೊ ನೀವು 100 ಮಾಡ್ತೀರಿ ಅಂತಂದರೆ 20 25 25 25ರದ್ದು 4 ರೌಂಡ್ ಮಾಡ್ಕೊಳ್ಳಿ, ಇಲ್ಲ 50ರದ್ದು 2 ರೌಂಡ್ ಮಾಡ್ಕೊಳ್ಳಿ, ಇಲ್ಲ ಕಂಟಿನ್ಯೂಸ್ ನಿಮ್ಮಲ್ಲಿ ಸ್ಟೆಬಿಲಿಟಿ ಸ್ಟಾರ್ಟಿಂಗಲ್ಲಿ ಯಾರಿಗೂ ಇರೋದಿಲ್ಲ. ಸೊ ಈ ತಪ್ಪು ಕಲ್ಪನೆ ಇಟ್ಕೋಬೇಡಿ, ನಿಧಾನಕ್ಕೆ 25, 50 ಈ ರೀತಿ ಮಾಡ್ತಾ ಹೋಗಿ ಆಗುತ್ತೆ. ಸ್ವಲ್ಪ ದಿವಸ ಮೈ ಕೈ ನೋವಾಗುತ್ತೆ, ಭಯ ಪಡಬೇಡಿ, ಅದು ಸಹಜ. ಇದು ಮಲ್ಕೊಂಡು ಮಾಡುವಂತಹ ಕೆಲವು ಆಸನಗಳು ಒಬೆಸಿಟಿಗೆ. ಇನ್ನು ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡೋ, ಅದು ಇದು ಬೆನ್ನಿನ ಮೇಲೆ, ಇದು ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡುವಂತಹ ಆಸನಗಳು. ಸ್ವಲ್ಪ ಹೊಟ್ಟೆ ಮೇಲೆ ಬಂದ್ಬಿಡಿ, ಸರಳ ಅಭ್ಯಾಸ, ಎಲ್ಲರೂ ಕೂಡ ಮಾಡಬಹುದು. ಸೊ ಯೋಗಾಭ್ಯಾಸ ಮಾಡುವಾಗ ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಎಳೆತ ಇರುತ್ತೆ, ಕೆಳ ಹೊಟ್ಟೆಯಲ್ಲಿ ನೋವು ಕೂಡ ಇರುತ್ತೆ, ಇದು ಸಹಜ, ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಗದ್ದದ ಭಾಗ ನೆಲತ್ತಾಗ್ತಾ ಇರಲಿ, ಎರಡೂ ಅಂಗೈಗಳು ಎದೆಯ ಹತ್ತಿರ ಇರಲಿ, ಕಾಲುಗಳು ಜೋಡಿಸ್ಕೊಳ್ಳಿ, ಸಾಧ್ಯ ಆದರೆ ಪಾದಗಳನ್ನ ಹೊರಗಡೆ ಚಾಚಿ. ಇನ್ನು ಉಸಿರನ್ನು ತುಂಬಿಕೊಳ್ತಾ ಹಿಂದಕ್ಕೆ ಭುಜಂಗಾಸನದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇದು ಪೂರ್ಣ ಭುಜಂಗಾಸನ. ಈ ರೀತಿ ಸಂಪೂರ್ಣವಾಗಿ ನಿಮ್ಮ ಎಲ್ಬೋಗಳು ನೇರವಾಗಿರುತ್ತೆ, ನಿಮ್ಮ ಬೆನ್ನಿನಲ್ಲಿ ಆರ್ಚ್ ಕ್ರಿಯೇಟ್ ಆಗುತ್ತೆ. ಸಾಧ್ಯ ಆದರೆ ಮೇಲಕ್ಕೆ ನೋಡಿ, ಎಕ್ಸೇಲ್ ಮಾಡ್ತಾ ಡೌನ್. ಇದು ಪರ್ಫೆಕ್ಟ್ ಪೊಸಿಷನ್. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಕೆಳಗಡೆ. ನನ್ನ ಜೊತೆ ಮಾಡ್ತಾ ಹೋಗಿ ಸಾಧ್ಯ ಆಗಿದ್ರೆ, ಮತ್ತು ಅಬ್ಸರ್ವ್ ಮಾಡಿ. ಸಾಧ್ಯ ಆದಷ್ಟು ಹೊಟ್ಟೆ ಖಾಲಿ ಇರಬೇಕು, ಊಟ ಮಾಡಿ ಮಾಡಬೇಡಿ. ಓಕೆ, ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಡೌನ್. ಸೊ ಇಲ್ಲೇನಾಗುತ್ತೆ, ನಿಮ್ಮ ಕೆಳ ಹೊಟ್ಟೆಯಲ್ಲಿ ಎಳೆತ ಬರುತ್ತೆ. ಸೊ ಹೊಟ್ಟೆ ಭಾಗದಲ್ಲಿರುವಂತಹ ಫ್ಯಾಟ್ ಮೆಲ್ಟ್ ಆಗ್ತಾ ಹೋಗುತ್ತೆ. ಕೌಂಟು ಎಸ್ ಡೆಫಿನೆಟ್ಲಿ 100, 200, 300 ರೀತಿ ಆಗಬೇಕು. ನಾನು 5 10 ಮಾಡ್ತೀನಿ ಅಂದರೆ ಆಗೋದಿಲ್ಲ. Okay, inhale up, exhale down, inhale up, exhale down. ಸರಿನಾ? ಒಂದ್ಸರ್ತಿ ನಾನು ಕಂಟಿನ್ಯೂಸ್ ಆಗಿ ಮಾಡಿ ತೋರಿಸ್ತೀನಿ ನೋಡ್ರಿ. ಉಸಿರು ಈ ರೀತಿ ಇರಬೇಕು. Okay, observe.
ಅರ್ಥ ಆಯ್ತಲ್ಲ? ರಿಲ್ಯಾಕ್ಸ್ ಆಗಿ ಮಕರಾಸನದಲ್ಲಿ ಮಲ್ಕೊಳ್ಳಿ. ಎರಡು ಕೈಗಳು ಒಂದ್ರ ಮೇಲೆ ಒಂದಿರಲಿ, ಕಾಲದ ಮಧ್ಯೆ ಅಂತರ ಇರಲಿ, ಗದ್ದದ ಭಾಗ ನಿಮ್ಮ ಕೈಗಳ ಹಿಂಭಾಗದ ಮೇಲೆ. ರಿಲ್ಯಾಕ್ಸ್ ಆಗಿ ದೀರ್ಘ ಉಸಿರಾಡ್ತಾ ಹೋಗಿ. Take deep breathe in and breathe out. ನೀವು ಸಂಪೂರ್ಣವಾಗಿ ನೋಡಿದಾಗ, ಈ ಸೆಷನ್ ಅನ್ನ ಕಂಪ್ಲೀಟ್ ಆಗಿ ನೋಡಿದಾಗ ಮಾತ್ರ ನಿಮ್ಗೆ ವಿಷಯಗಳು ಅರ್ಥ ಆಗುತ್ತೆ. ನೀವು ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡ್ತೀನಿ ಅಂದ್ರೆ ಅರ್ಥ ಆಗೋದಿಲ್ಲ. ಸೊ ದಯವಿಟ್ಟು ಸಂಪೂರ್ಣ ಸೆಷನ್ ಅನ್ನ ಅಟೆಂಡ್ ಮಾಡಿ. ಓಕೆ, ಕೆಲವು ವಿಷಯಗಳನ್ನು ಇನ್ನೂ ಹೇಳ್ಬೇಕು, ನಾನು ಹೇಳ್ತಾ ಹೋಗ್ತೀನಿ. ರಿಲ್ಯಾಕ್ಸ್. ಮಧ್ಯ ಮಧ್ಯದಲ್ಲಿ ರಿಲ್ಯಾಕ್ಸೇಷನ್ ತುಂಬಾ ಅವಶ್ಯಕ. ಈ ವಿಷಯವನ್ನು ಗಮನದಲ್ಲಿಟ್ಕೊಳ್ಳಿ. ಇಮಿಡಿಯೇಟ್ ಆಗಿ ರಿಲ್ಯಾಕ್ಸ್ ಆಗ್ಬೇಕಂದ್ರೆ ದೀರ್ಘ ಉಸಿರಾಡ್ತಾ ಹೋಗಿ. Deep breathe in through the nostril, deep breathe out through the mouth. ಅಂದ್ರೆ ಮೂಗಿನಿಂದ ದೀರ್ಘ ಉಸಿರು ತಗೊಳ್ಳಿ, ಬಾಯಿಂದ ಉಸಿರನ್ನ ಹೊರ ಹಾಕಿ. ಈ ರೀತಿ ಅಬ್ಸರ್ವ್ ಮಾಡಿ. ಮತ್ತೊಮ್ಮೆ ಈ ರೀತಿ ಉಸಿರಾಡೋದ್ರಿಂದ ಬೇಗ ರಿಲ್ಯಾಕ್ಸ್ ಆಗುತ್ತೆ, ಸರಿನಾ? ಇದು ಭುಜಂಗಾಸನ. ಇನ್ನು ಶಲಭಾಸನ. ಶಲಭಾಸನದಲ್ಲಿ ಎರಡು ಕೈಗಳು ನಿಮ್ಮ ತೊಡೆಯ ಹತ್ರ ಇದ್ರೆ ಕಾಲು ಎತ್ತೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಪೋರ್ಟ್ ಬೇಕು ಅಂದ್ರೆ ಕೈಗಳನ್ನ ಕೆಳಗೆ ತಗೊಳ್ಳಿ ಈ ರೀತಿ. ಓಕೆನಾ? ಸೊ ಗದ್ದದ ಭಾಗ ಮೇಲಕ್ಕಿರ್ಲಿ. ಇನ್ನ ಇದರಲ್ಲಿ ಕೂಡ ಕೆಲವು ವೇರಿಯೇಷನ್ಗಳನ್ನ ಹೇಳ್ತಾ ಹೋಗ್ತೀನಿ, ಅಬ್ಸರ್ವ್ ಮಾಡಿ. ಒಂದೇ ಕಾಲಿಂದ ಫಸ್ಟ್ ತೋರಿಸ್ತೀನಿ. ವೇರಿಯೇಷನ್ ಒಂದರಲ್ಲಿ ಇನ್ಹೇಲ್ ಮಾಡ್ತಾ ಬಲಗಾಲಾಗಲಿ ಅಥವಾ ಎಡಗಾಲಲ್ಲಿ ಅಪ್, ಎಕ್ಸೇಲ್ ಮಾಡ್ತಾ ಡೌನ್, ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ ಡೌನ್. ಇಲ್ಲೇನ್ ಗಮನದಲ್ಲಿ ಇಟ್ಕೋಬೇಕು? ಇನ್ಹೇಲ್ ಮಾಡಿ ಕಾಲನ್ನ ಮೇಲೆ ಕೆತ್ತಾಗ ಮೊಳಕಾಲು ಈ ರೀತಿ ಮಡಚಬಾರ್ದು, ಸ್ಟ್ರೈಟ್, ಈ ರೀತಿ ಸ್ಟ್ರೈಟ್, ಪಾದ ಹೊರಗಡೆ ಚಾಚಿರ್ಲಿ. ಎಕ್ಸೇಲ್ ಮಾಡ್ತಾ ಡೌನ್, ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ ಡೌನ್. ಸೊ ಜಾಸ್ತಿ ಕೊಬ್ಬಿರೋದು ಹೊಟ್ಟೆ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಮತ್ತೆ ತೊಡೆಯ ಭಾಗದಲ್ಲಿ, ಸರಿನಾ? ಸೊ ಇಲ್ಲಿ ನಿಮ್ಮ ತೊಡೆಯ ಭಾಗದಲ್ಲಿರುವಂತಹ ಫ್ಯಾಟ್ ಕೂಡ ಕಡಿಮೆ ಆಗುತ್ತೆ, ಹೊಟ್ಟೆ ಭಾಗದಲ್ಲಿರುವಂತಹ ಫ್ಯಾಟ್ ಕೂಡ ಕಡಿಮೆ ಆಗುತ್ತೆ. 5-10 ಮಾಡಿದ್ರೆ ಕಡಿಮೆ ಆಗೋದಿಲ್ಲ, ನಂಬರ್ಸ್ ನೀವು ಹೆಚ್ಚು ಮಾಡಬೇಕು. Inhale up, exhale down, inhale up, exhale down. ಇದು ಎರಡು ಕಾಲಿಂದ. ಯಾರಿಗೆ ಆರಂಭದಲ್ಲಿ ಎರಡು ಕಾಲು ಎತ್ತೋದಕ್ಕಾಗೋದಿಲ್ಲ ಅವರು ಒಂದೊಂದು ಕಾಲಿಂದ ಎತ್ತಿ ಎತ್ತಿ ಆಮೇಲೆ ನಿಧಾನಕ್ಕೆ ಎರಡು ಕಾಲಿಂದ ಮಾಡ್ತಾ ಹೋಗಿ. ಎರಡು ಕಾಲಿಂದ ಇವಾಗ ಮಾಡ್ತೀನಿ ನೋಡಿ. Inhale up, exhale down, inhale up, exhale down. ಉಸಿರು ತುಂಬ್ಕೊತಾ ಮೇಲಕ್ಕೆ, ಉಸಿರನ್ನ ಹೊರ ಹಾಕ್ತಾ ಕೆಳಗೆ. Inhale, exhale, inhale, exhale. Okay, ಇದು ಎರಡನೇ ವೇರಿಯೇಷನ್. ಮತ್ತೊಂದು ವೇರಿಯೇಷನ್ ಸ್ವಲ್ಪ ಅಡ್ವಾನ್ಸ್, ಕಷ್ಟ ಇದೆ, ಬಟ್ ಇಮಿಡಿಯೇಟ್ಲಿ ಪ್ರಾಕ್ಟೀಸ್ ಮಾಡಿಬಿಡಿ, ನೆನಪಿನಲ್ಲಿ ಇಟ್ಕೊಳ್ಳಿ, ಆಮೇಲೆ ಮಾಡ್ತಾ ಹೋಗಿ. 1 2 1 2, inhale exhale, inhale exhale, inhale exhale. ಇದೆಲ್ಲ ನೋಡಿ, ಸ್ವಿಮ್ಮಿಂಗ್ ಮಾಡ್ತೀವಲ್ಲ, ಸ್ವಿಮ್ಮಿಂಗ್ ಮಾಡುವಾಗ ಮಾಡುವಂತಹ ಪ್ರಾಕ್ಟೀಸ್ ಈ ರೀತಿ. ಎಕ್ಸೇಲ್ ಮಾಡಿ ಡೌನ್, ರಿಲ್ಯಾಕ್ಸ್. ಮತ್ತೆ ಮಕರಾಸನದಲ್ಲಿ ಬನ್ನಿ. ಎರಡು ಕಾಲುಗಳ ಮಧ್ಯೆ ಅಂತರ ಇರಲಿ, ಕೈಗಳನ್ನ ಒಂದರ ಮೇಲೆ ಒಂದು ಇಟ್ಕೊಳ್ಳಿ. ಗದ್ದದ ಭಾಗ ಅಥವಾ ಗಲ್ಲದ ಭಾಗ ನಿಮ್ಮ ಕೈಗಳ ಹಿಂಭಾಗದಲ್ಲಿ. ರಿಲ್ಯಾಕ್ಸ್ ಆಗಿ ದೀರ್ಘ ಉಸಿರಾಡಿ.
Relax, relax and relax. So ಇವೆಲ್ಲವೂ ಯೋಗಾಭ್ಯಾಸಗಳು ಸೊಂಟದಿಂದ ಹಿಡಿದು ಕೆಳಭಾಗಕ್ಕೆ ಫೋಕಸ್ ಮಾಡ್ತಾ ಇದೆ. ನೀವು ಮೇಲ್ಭಾಗ ಕೂಡ ಡೌಟ್ ಇರಬಹುದು, ಅದನ್ನ ನಾನು ಹೇಳ್ತೀನಿ ಮುಂದೆ ಬರ್ತಾ ಹೇಳ್ತೀನಿ. ಓಕೆ, ರಿಲ್ಯಾಕ್ಸ್ ಆಗಿ. ಇನ್ನು ಮತ್ತೊಂದು ಯೋಗಾಭ್ಯಾಸ ಸ್ವಲ್ಪ ಅಡ್ವಾನ್ಸ್ ಭುಜಂಗಾಸನಕ್ಕೆ ಹೋಗೋಣ. ಇನ್ಹೇಲ್ ಮಾಡಿ ಭುಜಂಗಾಸನಕ್ಕೆ ಹೋಗಿ, ಎಕ್ಸ್ಹೇಲ್ ಮಾಡ್ತಾ ಪರ್ವತಾಸನಕ್ಕೆ ಬನ್ನಿ. ಇದು ಸ್ವಲ್ಪ ಕಷ್ಟ ಇದೆ ಅಲ್ಲ, ನೋಡಿ ಕಷ್ಟ ಇದೆ, ಡಿಫಿಕಲ್ಟ್ ಇದೆ. ಇನ್ಹೇಲ್ ಮಾಡ್ತಾ ಭುಜಂಗಾಸನ, ಎಕ್ಸ್ಹೇಲ್ ಮಾಡ್ತಾ ಪರ್ವತಾಸನ. ಇನ್ಹೇಲ್, ಎಕ್ಸ್ಹೇಲ್, ಕಷ್ಟ ಇದೆ. ಸೊ ಹತ್ತತ್ತು ರೌಂಡ್ ಮಾಡಿ ಸ್ಟಾರ್ಟಿಂಗ್, ಇಲ್ಲಾಂದ್ರೆ 5 ರೌಂಡ್ ಮಾಡಿ, ತೊಂದರೆ ಇಲ್ಲ. Exhale, inhale, exhale, inhale, exhale, inhale, exhale, inhale, exhale. Relax. Makarasana, relax, relax. ಕಾಲುಗಳ ಮಧ್ಯಂತರ ಕೈಗಳನ್ನು ಒಂದು ಬನ್ನಿ. Relax, relax, relax and relax, relax. ಇನ್ನು ಮತ್ತೊಂದು ಪ್ರಾಕ್ಟೀಸ್ ಹೇಳ್ತೀನಿ ನೋಡಿ. ಮತ್ತೆ Bhujangasana, Shashankasana. Got it? Bhujangasana, Shashankasana, Bhujangasana, Shashankasana. ಉಸಿರಾಟ, inhale, exhale, inhale, exhale, inhale, exhale. So ಉಸಿರು ಹೇಗಿರಬೇಕು ಅನ್ನೋದನ್ನು ನಾನು ಪ್ರಾಕ್ಟಿಕಲ್ ಆಗಿ ಕೂಡ ಮಾಡಿ ಮಾಡಿ ತೋರಿಸಿದ್ದೀನಿ. ಮಾತಾಡೋದ್ರಿಂದ ಅದು ನಿಮಗೆ ಉಸಿರು ಗೊತ್ತಾಗ್ತಾ ಇಲ್ಲ, ಬಟ್ ಇನ್ಹೇಲ್ ಎಕ್ಸೇಲ್ ಇರುತ್ತೆ. ಹೇಗೆ ದೀರ್ಘ ಉಸಿರು, ಫೋರ್ಸ್ಫುಲ್ ಎಕ್ಸಲೇಷನ್, ಫೋರ್ಸ್ಫುಲ್ ಇನ್ಹೇಲೇಷನ್ ನೋಡ್ಕೊಳ್ಳಿ ಒಂದ್ಸತಿ. Relax, relax and relax. ಈ ರೀತಿ ಉಸಿರಾಡ್ತಾ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮ್ಮ ಒಬೆಸಿಟಿ ಬೇಗ ಕಡಿಮೆ ಆಗುತ್ತೆ. ಅರ್ಥ ಆಗ್ತದೆ? ಹೇಗೆ ಕಡಿಮೆ ಆಗುತ್ತೆ? ನೀವು ಮೂಮೆಂಟ್ ಕೊಡೋದ್ರಿಂದ ಡೆಫಿನೆಟ್ಲಿ ಅಲ್ಲಿ ಅಲ್ಲಿರುವಂತಹ ಕೊಲೆಸ್ಟ್ರಾಲ್ ಅಂತೂ ಏನು ಜಾಸ್ತಿ ಒಬೆಸಿಟಿ ಕೊಬ್ಬಿರುತ್ತಲ್ಲ ಅದು ಮೆಲ್ಟ್ ಆಗುತ್ತೆ. ಅದಕ್ಕೆ ಬಿಟ್ಟು ಈ ರೀತಿ ಉಸಿರಾಡೋದ್ರಿಂದ ಏನಾಗುತ್ತೆ ಅಂದರೆ ಒಳಗಿರುವಂತಹ ಟಾಕ್ಸಿನ್ಸ್ಗಳು ಅಥವಾ ಆ ಇರುವಂತಹ ಒಬೆಸಿಟಿ ಉಸಿರ ಮುಖಾಂತರ ಹೊರಗಡೆ ಬಂದ್ಬಿಡುತ್ತೆ. ಅರ್ಥ ಆಯ್ತಾ? ಹಾಂ, ಸೊ ನೆನ್ಪಿಟ್ಕೊಳ್ಳಿ, ರಿಲ್ಯಾಕ್ಸ್ ಆಗಿ ಸ್ವಲ್ಪ. ಈಗ ನಿಮ್ಮ ಪ್ರಶ್ನೆ ಇರ್ಬೋದು, ಮೇಡಮ್ ಏನು ಬರೀ ಕೆಳಗಿಂದ ಇಲ್ಲಿ ಹೊಟ್ಟೆಯಿಂದ ಇಲ್ಲಿಂದ ಮಾತ್ರ ನೀವು ಫೋಕಸ್ ಮಾಡಿದ್ರಿ, ಮೇಲೆ ಇಲ್ಲಿರುವಂತಹ ಒಬೆಸಿಟಿ? ಎಸ್, ಭುಜಂಗಾಸನದಲ್ಲಿ ಇಲ್ಲಿನ ಒಬೆಸಿಟಿ ಕೂಡ ಕಡಿಮೆ ಆಗುತ್ತೆ. ಬಟ್ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಹೆಂಗೆ ಫೋಕಸ್ ಮಾಡೋದು ನಾವು ಅಂತ ಕೇಳಿದಾಗ ನಿಮ್ಮ ಪ್ರಶ್ನೆಗೆ ಉತ್ತರ ತುಂಬ ಸರಳವಾಗಿ ಎರಡು ಕೈಗಳಲ್ಲಿ ಈ ರೀತಿ ಮುಷ್ಟಿ ಇಟ್ಕೊಳ್ಳಿ, ಫೋಲ್ಡ್ ಮಾಡಿ ಎರಡು ಕೈಗಳನ್ನು, ಎಲ್ಬೋಗಳು ಶೋಲ್ಡರ್ ಲೆವೆಲಲ್ಲಿರಲಿ. ಓಕೆ, ಈ ಕೈಯನ್ನು ಮೇಲಕ್ಕೆ ಫೋಲ್ಡ್ ಮಾಡಿ ಈ ರೀತಿ. ಅರ್ಥ ಕಾಣ್ತಾ ಇದೆಯಲ್ಲ, ಗೊತ್ತಾಗ್ತಾ ಇದೆಯಲ್ಲ? ಸೊ ಈಗ ಹೇಗೆ ಇದು ಮಾಡಬೇಕು? ಎಕ್ಸೇಲ್ ಮಾಡ್ತಾ ಎರಡು ಕೈಗಳನ್ನ ಜಾಯಿನ್ ಮಾಡಿ, ಇನ್ಹೇಲ್ ಮಾಡ್ತಾ extend, exhale join, inhale extend. ನಾನು ಈ ತೋರಿಸುವಂತಹ ಯೋಗಾಭ್ಯಾಸ ನಿಮಗೆ ಸೇವನೆನೇ ಗೊತ್ತಾಗುತ್ತೆ ಏನು ಎಫೆಕ್ಟ್. ಸಪೋಸ್ ನಿಮ್ಮಲ್ಲಿ ವೇಯಿಂಗ್ ಮಷೀನ್ ಅನ್ನೋದು ಇದ್ರೆ ನೀವು ಇಷ್ಟು ಯೋಗಾಭ್ಯಾಸ ಮಾಡಾದ್ಮೇಲೆ ಇಮಿಡಿಯೇಟ್ಲಿ ನಿಮ್ಮ ವೇಟನ್ನು ಚೆಕ್ ಮಾಡ್ಕೊಳ್ಳಿ, ಡೆಫಿನೆಟ್ ಆಗಿ ಕಡಿಮೆ ಬರುತ್ತೆ. ಓಕೆನಾ? ಡೌಟ್ ಇದ್ರೆ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿ. ಬಟ್ ನೆನಪಿಟ್ಕೊಳ್ಳಿ, ಏನು ಒಂದೇ ದಿವಸದಲ್ಲಿ ನಾನು 50 ಮಾಡ್ತೀನೋ 100 ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ. ಸ್ವಲ್ಪ ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ಕೊಡಿ. ಅರ್ಥ ಆಗ್ತಾ ಇದೆಯಾ? ದಯವಿಟ್ಟು ಸ್ವಲ್ಪ ಟೈಮ್ ಕೊಡಿ. ನೀವು ನಿಧಾನ ನಿಧಾನಕ್ಕೆ ಒಂದು ವಾರ ಕೇವಲ 10, 20, 25 ಇಷ್ಟೇ ಮಾಡಿ. ಅದಾದ್ಮೇಲೆ ನಿಮ್ಮ ಬಾಡಿ ಸೆಟ್ ಆಗಿಬಿಡುತ್ತೆ. ಅದು ಹೇಳುತ್ತೆ, ನಿಮಗೆ ಇನ್ಸ್ಟ್ರಕ್ಷನ್ ಕೊಡುತ್ತೆ, ನಾವು I am fit, ನಾನು ಇನ್ನೂ ಮಾಡಬಹುದು, ನೀನು ಮುಂದೆ ಹೋಗಬಹುದು ಅನ್ನೋದು ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗುತ್ತೆ. ಸೊ ಅದಾದ್ಮೇಲೆ ನೀವು ಮುಂದೆ ಹೋಗ್ತಾ ಹೋಗಿ. ನೀವು ನಂಬರ್ ಎಷ್ಟು ಹೆಚ್ಚು ಮಾಡ್ತೀರೋ ಅಷ್ಟು ನಿಮ್ಮ ಒಬೆಸಿಟಿ ಕಡಿಮೆ ಆಗುತ್ತೆ ರೀ. ನಿಮ್ಗೆ ನನ್ನ ಬಗ್ಗೆ ನಂಬಿಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾನು ಸೆಕೆಂಡ್ ಡೆಲಿವರಿ ಆದಮೇಲೆ ನನ್ನ ವೇಟ್ 76 kg. ಇವಾಗ ನಾನು ಈ ರೀತಿ ನೋಡಿದ್ರೆ ಅನಿಸುತ್ತಾ ನಾನು ಅಷ್ಟಿದ್ದಿದ್ನೆ ಅಂತ ಹೇಳ್ಬಿಟ್ಟು? ಡೆಫಿನೆಟ್ಲಿ ನಾನು ಅಷ್ಟಿದ್ದೆ, 76, 77 kgs ಇದ್ದೆ. ಸೊ ಏನು ಮಾಡಿದ್ರಿ ನೀವು ಅಂತ ಕೇಳಿದಾಗ ನಾನು ಏನೂ ಮಾಡ್ತಿರ್ಲಿಲ್ಲ, ಕೇವಲ ಉತ್ತಾನ ಪಾದಾಸನ, ಶಲಭಾಸನ, ಭುಜಂಗಾಸನ ಈ ಮೂರೇ ಪ್ರಾಕ್ಟೀಸನ್ನು ಮಾಡ್ತಿದ್ದೆ. ಎಷ್ಟು ಹೊತ್ತು? ಒಂದೊಂದು ಪ್ರಾಕ್ಟೀಸನ್ನು ನಾನು 5ರಿಂದ 1000ದವರೆಗೆ ಮಾಡ್ತಿದ್ದೆ. ಅಂದರೆ ಭುಜಂಗಾಸನ 1000, ಶಲಭಾಸನ ಹೊಟ್ಟೆ ಮೇಲೆ ಮಲ್ಕೊಂಡ್ಬಿಟ್ಟು ಕಾಲು ಹಿಂದಕ್ಕೆ ಎಬ್ಸೋದು 1000, ಮತ್ತು ಉತ್ತಾನ ಪಾದಾಸನ 1000. ಸೊ ಉತ್ತಾನ ಪಾದಾಸನದಲ್ಲಿ ಸೈಕ್ಲಿಂಗ್ ಕೂಡ ಹಾಕ್ತಿದ್ದೆ. ಸೊ ನಾನು ಆ 1000 ನಂಬರನ್ನು ಸ್ವಲ್ಪ ಡಿವೈಡ್ ಮಾಡ್ತಿದ್ದೆ. ಸೈಕ್ಲಿಂಗಲ್ಲಿ ಒಂದು 500, ಉತ್ತಾನ ಪಾದಾಸನದಲ್ಲಿ 500. ಇದು ತುಂಬ ಎಫೆಕ್ಟಿವ್. ಉತ್ತಾನ ಪಾದಾಸನ ಇದೆಲ್ಲ ತುಂಬ ತುಂಬ ಎಫೆಕ್ಟಿವ್. ಸೊ ನಿಮಗಲ್ಲಿ ಗೊತ್ತಾಗುತ್ತೆ, ಫಸ್ಟ್ ಡೇ ಅಷ್ಟು ಮಾಡಿದ್ರೆ ಅಂದ್ರೆ ನೋವಾಗುತ್ತೆ. ಎಸ್, ನಾನು ಮಾಡಿದ್ದೆ, ಬಟ್ ನಾನು ಆಮೇಲೆ ಏಳೋದಕ್ಕೂ ಕೂರೋದಕ್ಕೂ ಆಗಲಿಲ್ಲ. ಮತ್ತೆ 2 ದಿವಸ ಸ್ವಲ್ಪ ಗ್ಯಾಪ್ ಬಿಟ್ಟೆ. ಆಮೇಲೆ ಅರ್ಥ ಆಯಿತು, ನಾನು ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು, ಅಂದರೆ ಅಷ್ಟು ನಂಬರ್ಸ್ ಬೇಗ ಇನ್ಕ್ರೀಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಮಾಡ್ತಾ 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 ಆ ನಂಬರ್ ರೀಚ್ ಆಗುತ್ತೆ. ಓಕೆ, ಬಟ್ ಡೆಫಿನೆಟ್ಲಿ ಅದು ಕಡಿಮೆ ಆಗುತ್ತೆ. ದಯವಿಟ್ಟು ಇದನ್ನು ನೆನಪಿಟ್ಕೊಂಡ್ಬಿಡಿ. ಈಗ ಈ ಎದೆ ಭಾಗದಲ್ಲಿರುವಂಥ ಒಬೆಸಿಟಿ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಈ ರೀತಿ ಪ್ರಾಕ್ಟೀಸನ್ನು ಉಸಿರನ್ನ ಕೇಳ್ಕೊಳ್ಳಿ, ಹೇಗಿರಬೇಕು ಉಸಿರಾಟ. ಎಲ್ಲ ಪ್ರಾಕ್ಟೀಸಲ್ಲೂ ಹಾಗೇನೇ ಇರಬೇಕು. ನಾನು ಮಾತಾಡ್ತಾ ಇರೋ ಅಂದ್ರೆ ಉಸಿರು ನಿಮ್ಗೆ ಕೇಳಿಸ್ತಾ ಇಲ್ಲ ಅಷ್ಟೇ, ಬಟ್ ಉಸಿರಾಟ ಹಾಗೆ ಇರಬೇಕು. ಇಲ್ಲಿ ಮಾತಾಡೋದಿಲ್ಲ, ನಾನು ತೋರಿಸ್ಬಿಡ್ತೀನಿ.
ರಿಲ್ಯಾಕ್ಸ್. ಇದು ಕೂಡ 100, 500, 1000 ಮಾಡಬೇಕು. ನಿಮಗೆ ಎಷ್ಟು ಬೇಗ ಕಡಿಮೆ ಮಾಡಬೇಕಾಗಿದೆಯೋ ಅಷ್ಟು ನಂಬರ್ ಹೆಚ್ಚು ಮಾಡಿ. ಬಟ್ ಸ್ವಲ್ಪ ಬೇಗ ಅನ್ನೋದಕ್ಕಿಂತಲೂ ನೀವು ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿಯೇ ಹೋಗಿ. ಯಾಕಂದರೆ ಆನ್ಲೈನ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಆಫ್ಲೈನ್ ಇದ್ದಿದ್ರೆ ನಾವು ಅಲ್ಲೇ ಇರ್ದಿರ್ತೀವಿ, ಹೇಳ್ತೀವಿ, ಏನೋ ಡಿಫಿಕಲ್ಟೀಸ್ ಆದರೆ ಹೇಳೋಕ್ಕಾಗುತ್ತೆ, ಇಲ್ಲಿ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನಿಮ್ಮ ಬಾಡಿನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಮತ್ತೆ ನಿಧಾನಕ್ಕೆ ಹೋಗಿ, ಸರಿನಾ? ಅದಾದಮೇಲೆ ಒಂದು ಪ್ರಾಣಾಯಾಮ, ಕಪಾಲಭಾತಿ, ಅದನ್ನು ಕೆಲವು ವಿಡಿಯೋಗಳಲ್ಲಿದೆ, ಅದನ್ನು ನೋಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕೊನೆಯದಾಗಿ ಶವಾಸನ ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಶವಾಸನಕ್ಕೆ ಅದ್ಭುತವಾದ ವಿಡಿಯೋನ ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಸೊ ಎಲ್ಲವೂ ಒಂದೇ ಇಲ್ಲ ಅಂದರೆ ನಿಮಗೂ ಲೆಂದಿ ಆಗುತ್ತೆ, ಕಷ್ಟ ಆಗುತ್ತೆ ವಿಡಿಯೋಗಳು ನೋಡೋದಕ್ಕೂ ಅಥವಾ ಕೂತ್ಕೊಂಡು ಮಾಡೋದಕ್ಕೂ. ಶವಾಸನಕ್ಕೆ ಕೇವಲ ಹೆಡ್ಫೋನನ್ನು ಹಾಕಿ ಮತ್ತೆ ಕೇಳ್ಕೊಂಡು ರಿಲ್ಯಾಕ್ಸ್ ಆಗಿ, ನಾನು ಹೇಗೆ ಹೇಳ್ತಾ ಹೋಗ್ತೀನಿ ಆ ಥರ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ರಿಲ್ಯಾಕ್ಸೇಷನ್ ಇಮಿಡಿಯೇಟ್ ಆಗುತ್ತೆ. ನೀವೇ ಹೇಳ್ತೀರಿ ಹೌದು ತುಂಬ ಅದ್ಭುತವಾಗಿತ್ತು ಅಂತ, ಸರಿನಾ? ಇದಾದಮೇಲೆ ಇನ್ನು ಅದ್ಭುತವಾದ ಟಿಪ್ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಡಯಟ್ ಹೇಗಿರಬೇಕು? ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡೀರಿ. ತುಂಬ ಬಿಸಿ ಬೇಡ, ಬಟ್ ಉಗುರು ಬೆಚ್ಚಗಿರಲಿ. ಒಂದು ಗ್ಲಾಸ್ ನೀರನ್ನು ಕುಡೀರಿ. ಆಮೇಲೆ ನಿಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಿ. ಬೆಳಗ್ಗಿನ ಜಾವನೇ ಯೋಗಾಭ್ಯಾಸ ಮಾಡಿದರೆ ತುಂಬ ಅದ್ಭುತ, ಸರಿನಾ? ಇನ್ನು ಎರಡನೇ ವಿಷಯ, ಅದಾದಮೇಲೆ ನೀವು ಸ್ವಲ್ಪ ಡಯಟಲ್ಲಿ ಬದಲಾವಣೆ ಮಾಡಿಕೊಳ್ಳಿ. ಒಂದು ಆ್ಯಪಲ್ ಬ್ರೇಕ್ಫಾಸ್ಟಲ್ಲಿ ಒಂದು ಆ್ಯಪಲ್ ಇರಲಿ, ಒಂದು ಆ್ಯಪಲನ್ನು ತಗೊಳ್ಳಿ. ಸೊ ಅದೇನಾಗುತ್ತೆ, ನಿಮ್ಮ ಬಾಡಿಯನ್ನು ಕಂಪ್ಲೀಟಾಗಿ ಡಿಟಾಕ್ಸ್ ಮಾಡುತ್ತೆ, ಕ್ಲೀನ್ ಮಾಡುತ್ತೆ, ನಿಮ್ಮ ಇಂಟೆಸ್ಟೈನ್, ನಿಮ್ಮ ಸ್ಟಮಕ್ ರೀಜನ್ ಎಲ್ಲವೂ ಸ್ವಚ್ಛ ಮಾಡುತ್ತೆ. ಸೊ ಆ್ಯಪಲ್ ಅದ್ಭುತ, ಅದಕ್ಕೆ ಹೇಳ್ತಾರೆ apple a day keeps doctor away ಅಂತ, ಹೌದಲ್ಲ? Okay, so one apple every day without fail, ಬದಲಾವಣೆ ತಾನೇ ಬರುತ್ತೆ, ಸರಿನಾ? ಇದಾದಮೇಲೆ ಮಧ್ಯಾಹ್ನದಲ್ಲಿ ಊಟ ತಗೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗಿದೆಯೋ ಅಷ್ಟು ಚೆನ್ನಾಗಿ ಊಟ ತಗೊಳ್ಳಿ. ಊಟ ಆದಮೇಲೆ ಸಾಯಂಕಾಲದ ಊಟ ಸಾಧ್ಯ ಆದಷ್ಟು ಸೂರ್ಯ ಮುಳುಗೋಕಿನ ಮುಂಚಿತವಾಗಿ ಊಟವನ್ನು ತಗೊಳ್ಳಿ. ಯಾಕೆ ಹಾಗೆ ಹೇಳ್ತಾ ಇದ್ದೀರಿ ಅಂತಿರ್ಬೇಕು. ಸೂರ್ಯ ಎಷ್ಟು ಉದಯವಾಗಿರ್ತಾನೋ ಅಷ್ಟು ಡೈಜೆಷನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೂರ್ಯ ಎಷ್ಟು ಅಸ್ತ ಆಗ್ತಾನೋ, ಎಷ್ಟು ತಂಪಾಗ್ಬಿಡುತ್ತೋ ವಾತಾವರಣ, ನಿಮ್ಮ ಡೈಜೆಷನ್ ಕೆಲಸ ಮಾಡೋದು ನಿಲ್ಲಿಸುತ್ತೆ, ಅಂದರೆ ಸ್ಲೋ ಆಗಿಬಿಡುತ್ತೆ. ಸೊ ಪಚನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಸೂರ್ಯನಿಗೂ ಮತ್ತು ನಮ್ಮ ಡೈಜೆಷನ್ ಸಿಸ್ಟಮ್ಗೂ ಕನೆಕ್ಷನ್ ಇದೆ, ಎರಡರ ಮಧ್ಯೆ ಸಂಬಂಧ ಇದೆ. ಸೊ ಹಾಗಾಗಿ ಇದನ್ನ ಕಿವಿ ಮಾತು ಹೇಳ್ತಾ ಇದ್ದೀನಿ, ನೆನಪಿಟ್ಕೊಳ್ಳಿ ದಯವಿಟ್ಟು. ಮಧ್ಯದಲ್ಲಿ ವಿಡಿಯೋ ಸ್ಕಿಪ್ ಆದ್ರೆ ಗೊತ್ತಾಗೋದಿಲ್ಲ, ಸರಿನಾ? ಈಗ obesity ಇನ್ನೂ ಚೆನ್ನಾಗಿ ಕಡಿಮೆ ಮಾಡಬೇಕು, ತುಂಬಾ ಎಫೆಕ್ಟಿವ್ ಮಾಡ್ಕೋಬೇಕು ಅಂತಂದ್ರೆ ಸಾಧ್ಯ ಆದಷ್ಟು ನೈಟ್ ಊಟನ ಸ್ಕಿಪ್ ಮಾಡಿ.
ಹೇಗಿರ್ಬೇಕು, ಹಸಿವು ಆಗುತ್ತೆ ಮ್ಯಾಮ್ ಅಂತೀರಾ? ರಾತ್ರಿ ಹೊತ್ತು ಒಂದು ಜ್ಯೂಸ್ ತಗೊಳ್ಳಿ, ಆ್ಯಪಲ್ ಜ್ಯೂಸ್ ಆದ್ರೂ ತಗೊಳ್ಳಿ ಅಥವಾ ಒಂದು ಗ್ಲಾಸ್ ಹಾಲಾದ್ರೂ ತಗೊಳ್ಳಿ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನಾವು ಹೇಳ್ತೀವಲ್ಲ ಊಟ ಮಾಡಲಿಲ್ಲ ಅಂದರೆ ನಿದ್ದೆ ಬರೋದಿಲ್ಲ, ಅಲ್ಲ, ತಪ್ಪದು. ಊಟ ಹೊಟ್ಟೆ ಭಾಗ ಎಷ್ಟು ಖಾಲಿ ಇರುತ್ತೋ ಅಷ್ಟು ನಿಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ಮತ್ತು ಅದು ಕ್ವಾಲಿಟಿಯ ನಿದ್ದೆ ಇರುತ್ತೆ, ಕ್ವಾಂಟಿಟಿ ಅಲ್ಲ, ಕ್ವಾಲಿಟಿಯ ನಿದ್ದೆ ಇರುತ್ತೆ. ಸಾಧ್ಯ ಆದಷ್ಟು 12 ಗಂಟೆ ಒಳಗಡೆ, 11 10 ಐಡಿಯಲ್ ಟೈಮ್ ಅಂತಂದ್ರೆ 9 ಗಂಟೆ ಅಂದ್ರೆ ಮಲ್ಕೊಂಡಿರ್ಬೇಕು. ಇಲ್ಲ ಏನೋ ಅನಿವಾರ್ಯ ಕಾರಣಗಳಿಂದ ಆಫೀಸ್ಗೆ ಹೋಗ್ತಾ ಇದೀವಿ, ಮತ್ತೇನೋ ಮತ್ತೇನೋ ಸಮಸ್ಯೆಗಳಿತ್ತಂದ್ರೆ 10, 11 ಲಾಸ್ಟ್, 12ಕ್ಕೆ ಹೋಗಲೇಬೇಡಿ. 12ಕ್ಕೆ ನೀವು ಎಷ್ಟು ಮಲ್ಕೋತೀರೋ ಅಷ್ಟು ನಿಮ್ಮ ಒಬೆಸಿಟಿ ಹೆಚ್ಚಾಗುತ್ತೆ, ನಿಮ್ಮ ವಾತ ಪಿತ್ತ ಮತ್ತು ಕಫದೋಷ ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? 12ರ ಮುಂದಿನ ಸಮಯ ಏನಿದೆಯಲ್ಲ ಅದು ಪಿತ್ತದ ಸಮಯ. ಸೊ ಪಿತ್ತ ಇನ್ಕ್ರೀಸ್ ಆಗುತ್ತೆ, ಹೀಟ್ನೆಸ್ ಇನ್ಕ್ರೀಸ್ ಆಗುತ್ತೆ ಬಾಡಿಯಲ್ಲಿ. ಸೊ ಆಸಿಡಿಟಿ, ಉರಿ, ತಲೆನೋವು, ಕಣ್ಣಲ್ಲಿ ಸಮಸ್ಯೆ, ಮತ್ತೇನೋ ಮತ್ತೇನೋ ಈ ರೀತಿ ಸಮಸ್ಯೆಗಳಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಸಾಧ್ಯ ಆದಷ್ಟು ಇದನ್ನ ನೆನಪು ಇಟ್ಕೊಂಬಿಡಿ. ಇದನ್ನ ನೀವು ನೋಡಾದ್ಮೇಲೆ ಈ ರೀತಿ ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ದಿವಸ, ಆಮೇಲೆ ನಿಮಗೆ ತುಂಬಾ ಎಂಜಾಯ್ ಮಾಡ್ತೀರಿ, ಎಷ್ಟು ಅದ್ಭುತವಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಎಲ್ಲವೂ ಕೆಲಸಗಳು ಸುಗಮವಾಗುತ್ತೆ. ಸರಿನಾ? ಸೊ ಇವತ್ತಿನ ಯೋಗಾಭ್ಯಾಸನ ಇಲ್ಲಿವರೆಗೆ ನಿಲ್ಲಿಸುತ್ತೀನಿ. ಇನ್ನು ಏನಾದರೂ ಡೌಟ್ಗಳಿದ್ರೆ ನೀವು ಕಮೆಂಟಲ್ಲಿ ಬರೀರಿ, ನಾನು ಉತ್ತರನ ಕೊಡ್ತೀನಿ. ಸರಿಯಾ? ಯೋಗಾಭ್ಯಾಸವನ್ನು ಮುಗಿಸ್ಬಿಡೋಣ. ಬೆನ್ನು ಮತ್ತು ಕತ್ತು ನೇರವಾಗಿರಲಿ, ಎರಡು ಕೈಗಳಲ್ಲಿ ಚಿನ್ಮುದ್ರೆ ಇರಲಿ, ದೀರ್ಘ ಉಸಿರಾಡ್ತಾ ಹೋಗಿ. ಒಂದು ಓಂಕಾರ ಮತ್ತು ಸರ್ವೇ ಭವಂತು ಸುಖಿನ ಜೊತೆ ನಮ್ಮ ಯೋಗಾಭ್ಯಾಸವನ್ನು ಮುಕ್ತಾಯಗೊಳಿಸೋಣ. ನನ್ನೊಂದಿಗೆ ಪಠಿಸಲು ಆರಂಭಿಸಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಮೌನವಾಗಿ ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನು ಗಮನಿಸುತ್ತಾ ಎರಡು ಕೈಗಳ ಮಧ್ಯೆ ಘರ್ಷಣೆ ಮಾಡಿ, ಎರಡು ಅಂಗಗಳ ಶಾಖ ಕಣ್ಣಿಗೆ ಕೊಡಿ, ಮುಖವನ್ನು ಪ್ರೀತಿಯಿಂದ ಸವರಿ, ಇಡೀ ಶರೀರವನ್ನ ಪ್ರೀತಿಯಿಂದ ಸವರುತ್ತಾ ಭೂಮಿ ತಾಯಿಯನ್ನ ನಮಸ್ಕರಿಸುತ್ತಾ ಕಣ್ಣುಗಳನ್ನು ತೆರೆಯಿರಿ. ನಮಸ್ತೆ. ಮುಂದಿನ ಸೆಷನ್ ಅಲ್ಲಿ ಹೊಸ ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.